ಬೇಕಾಗಿತ್ತ ಹಂಗ್ ಮಾಡಬಾರ್ದು ಅಮ್ಮ ಇಲ್ಲವ.
ನಮ್ಮ ಓಂಬಯ್ಯ ನೋಡ್ರಿ ಇಲ್ಲಿ ಆಟ ಆಡತನ. ನಮ್ ಶ್ರೀ ಏನೈತಿ ಇಲ್ಲಿ ಕುಂತಾನ, ಜಳಕ ಮಾಡಿಸ್ಬೇಕು. ನಾನು ಕೂಡ ಜಳಕ ಮಾಡ್ಬೇಕು. ರೊಟ್ಟಿ ಹಾಕಿ ಕುಂತೀನಿ, ಇಲ್ಲ ಒಂದ್ ರೊಟ್ಟಿ ಉಳೈತಿ, ನಿಮ್ಮ ಮಮ್ಮಿ ಉಂತಾಳ. ಒಂದ್ ಸ್ವಲ್ಪ ಪಲಾವ್ ಮಾಡ್ಬಿಡು ನೀನೇ ಅಂತಂದ. ಹೆಂಗ್ ಮಾಡ್ತೀನಿ ನಾವ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್, ಇವತ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಅಕ್ಕನೂರಾಗ ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಾತ್ತೀನಿ ನೋಡ್ರಿ. ಮಮ್ಮಿ ಎದ್ದಾರ, ಎದ್ದು ಓಂಕಾರ ನುಟ್ಕೊಂಡಾರ. ನಾವೇನೈತಿ ಇವಾಗ ಜಸ್ಟ್ ಇದ್ದೀವಿ. ಇಲ್ಲಿ ಭಾಳ ಲೇಟ್ ಆಗಿ ಎದ್ದೇಳ್ತಾರ ಅವರು. ಹಂಗಾಗಿ ನಾವು ಕೂಡ ಅವ್ರ ಮಲ್ಗೆ ಮನೇಂದ ಏನು ಸಾಮಾನ್ ಅಂತ ಏನು ಗೊತ್ತಾಗಂಗಿಲ್ಲ ನಮ್ಗ. ಅದ್ರಾಗ ನಾವೆಲ್ಲ ಬ್ಯಾಗ್ ಗೀಗದೆಲ್ಲ ಆ ಕಡೆ ಈ ಕಡೆ ಇಟ್ಟಿವಿ ಅಂತ ಹೇಳಿ ಸಿಕ್ಕಾಪಟ್ಟೆ ಗಲೀಜ್ ಆದಂಗ ಆಗ್ಬಿಟ್ಟೈತಿ ಮನಿ. ಹುಡುಗರು ನಮ್ ಬ್ಯಾಗ್, ಸೃಷ್ಟಿ ಬ್ಯಾಗ, ನಾವ್ ತಗೊಂಬಂದ್ ಸಾಮಾನ, ರೊಟ್ಟಿ ಅದೆಲ್ಲ. ಟೈಮ್ ನೋಡ್ರಿ 8:30 ಆಗತಿ. ಇನ್ನೇನ ಸ್ವಲ್ಪ ಟೈಮ್ದಾಗ 9 ಆಗ್ತೈತಿ. ಮಲಗಿರೋ ಹಾಸಿಗೆನು ಹಂಗ ಅದಾವ. ಒಳಗ ಸೃಷ್ಟಿ ಶ್ರೀಗೆ ಒಂದ್ ಸ್ವಲ್ಪ ಹೊಟ್ಟಿಗೆ ಮಾಡವ, ಎಷ್ಟೊತ್ತನದ್ರಾಗ ಹೋಗಿ ಹಾಕ್ತಿದ್ನಿ ಅಂತ ಹೇಳ ನಾನು ಮಾಡಾಕತ್ತಾಳ ನೋಡ್ರಿ. ನಿನ್ನೆ ಅದ್ರಾಗ ಹೊರಗಡೆ ಹೋಗಿ ಬಂದ್ವಲ್ಲ, ಸಿಕ್ಕಾಪಟ್ಟೆ ಇದು ಆಗ್ಬಿಟ್ಟವೆಲ್ಲ ಬಟ್ಟಿ. ಅದು ಮಳಿ ಬರಾಕತ್ತದ ಅಂತೇಳಿ ಹೊರಗಿದ್ದು ಸಾಮಾನ್ ಸಮಯ ಅಕ್ಕ ತಂದು ಒಳಗ್ ಇಟ್ಕೊಂಡಾಳ ರಾತ್ರಿ. ಹಂಗಾಗಿ ಪೂರ್ತಿ ಗಿಜಿ ಗಿಜಿ ಆದಂಗ ಐತಿ, ನಮ್ಗೆ ಗೊತ್ತಾಗಲ್ಲ. ಸೃಷ್ಟಿ ನೀನೇ ಮಾಡೋಣ. ಸೃಷ್ಟಿ ಇದೆಲ್ಲ ಮಾಡಾಕತ್ತಾಳ. ಶ್ರೀ ಏನೈತಿ ಆಟ ಆಡತನ. ಸ್ನೇಹಕ್ಕ ಇನ್ನೂ ಮಲ್ಕೊಂಡಾಳ. ಓಂಕಾರ ಶ್ರೀ ಮಾತ್ರ 6 ಗಂಟೆಗೆ ಎದ್ದು ಬಿಡ್ತಾರ ಅವ್ರು. ಯಾರು ಇದ್ರೇನು ಇರ್ಲಿಕ್ಕೇನು, ಅವ್ರ ರೂಟೀನ್ ಅದು. ಎದ್ದ ತಕ್ಷಣ ಟಾಯ್ಲೆಟ್ ಮಾಡ್ಬಿಡ್ತಾರ ಅವರು. ನನಗೂ ಮಲ್ಕೋಬೇಕಂತ, ನಾನು ಊರಾಗ ಎದ್ದೇಳ್ತೀನಿ ಭಾಳ ಅಂದ್ರ 6:30 ಅಷ್ಟೇ ಎದ್ದೇಳ್ತೀನಿ ನಾನು. ಅಲ್ಲಿ ಕಡ್ದ ಒಂದ್ 7 ತನ. ಆದ್ರೆ ಇಲ್ಲಿ ಭಾಳ ಲೇಟ್ ಮಾಡ್ತಾರ. ನಾನ್ ಮಲಗ್ಬೇಕಂತಂದ್ರು ನನ್ ಮಕ್ಳು ಬಿಡಂಗಿಲ್ಲ ನೋಡ್ರಿ. ಶ್ರೀ ಎದ್ದು ಬಿಡ್ತಾನ, ಅಮ್ಮಿ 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 ಅಂತೇಳಿ ಹೊರಗಡೆ ಬಾ ಅಂತಾನ. ಅವಂಗ ಆಟ ಆಡ್ಬೇಕು ಅನ್ನೋದು ಇರ್ತ. ಇಲ್ಲ ಆಟ ಆಡಕ್ ಅಂತೇಳಿ ನೋಡ್ತಾನ ಅವ ಬಾಳ್ ಚಂದ. ಜೊತೆ ಕುಂತ್ರ ಆತಂತ ಹೇಳಿ ಕೇಸಿ. ಇವಾಗ ಏನೈತಿ ಪಿಲ್ಲು ನೋಡ್ರಿ, ಇಲ್ಲೇ ಇಲ್ಲಿ ಬೇನ್ ಗಿಡ ಕಾಣುತ್ತಲ್ಲ, ಈ ಬೇನ್ ಗಿಡದ ತಾಕನೆ ಕೆಳಗ ಗಣಪತಿ ಗುಡಿ ಐತಿ. ಅಲ್ಲಿ ಪೂಜೆ ಮಾಡತ್ತಾರ, ಮಂಗಳಾರತಿ ಮಾಡತ್ತಾರ. ಪಿಲ್ಲು ಕಾಣಿಸ್ತಿರ್ಬೋದೇನೋ ಗೊತ್ತಿಲ್ಲ ನಿಮಗ, ಸಣ್ಣವನಾಗಿ ಕಾಣಿಸ್ತಾನ. ಮಂಗಳಾರತಿ ಐತಲ್ಲ, ಗಣಪತಿ ಪೂಜೆದ್ ಇವತ್ತ. ಇವತ್ ನಿನ್ನೆ ಸೋಮವಾರ, ಇವತ್ ಮಂಗಳವಾರ. ಮೋದಕ ಮತ್ತೆ ಒಂದಷ್ಟು ಬೂಂದಿ ಕಾಳು ಕೊಡ್ತಾರಂತ. ಅದನ್ನ ತರಕ ನಮ್ ಪಿಲ್ಲು ಹೋಗ್ತಾನ, ಅವ್ ಬಾಳ ಇಷ್ಟ ಅಂತ ಮೋದಕ ಮತ್ತ ಬೂಂದಿ. ಹೋಗಿ ತಗೊಂಡು ಬರ್ತಾನ ನೋಡ್ರಿ. ಆರತಿ ಮಾಡಿದ್ರು.
ಬೀಳ್ತಿ ಬೀಳ್ತಿ ಬೀಳ್ತಿ. ಬರಾತ ನೋಡ್ರಿ. ಅಣ್ಣ ಬಂದ್ ನೋಡಲ್ಲ, ಅಣ್ಣ ಅಣ್ಣ. ಹಾಯ್ ಪಿಲ್ಲು. ಮಂಗಳಾರತಿ ಚಲುವಾಗ ಮಕ್ಕೊಂಡವ್ ಎದ್ದು ಹೋಗ್ಯಾನ, ಇನ್ನು ಏನು ಮಾಡ್ಕೊಂಡಿಲ್ಲ. ಬರ್ತಾನ ನೋಡ್ರಿ. ಚಂದ ಐತಿ ವಾತಾವರಣ, ಬೆಳಗಿನ ವಾತಾವರಣ. ಅಂಗಡಿ ನೋಡ್ರಿ ಹಿಂಗೈತಿ. ಓಕೆ ಫ್ರೆಂಡ್ಸ, ನೋಡ್ರಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ನಿ ಇವಾಗ. ಕಣ್ಣು ತೆಗಿಯಕ್ ಬರವಲ್ದು. ರಾತ್ರಿ ಓಂಕಾರ ನೋದ್ಕೊಂಡಿದ್ನಲ್ಲ. ಹಾಯ್ ಮಾಡು. ತಿನ್ನಕ್ ತಂದ್ ನೋಡಲ್ಲ ಈಗ. ತಿಂದಿ ಅಲ್ಲೇ ಅಲ್ಲೇ ತಿಂದ್ ಬಂದ್ ನಾವು. ಕರಿ ಮುಸುಡಿದ ಕರಿ ಮುಸುಡಿದ ಕರಿ ಮುಸುಡಿದ. ಏನ ತಿನ್ನಕ್ ತಂದ್ ನೋಡ್ ಪಿಲ್ಲು ಹೋಗು. ಅದು ನಿನ್ನೆ ಓಂಕಾರ ಏನ್ ಮಾಡ್ಯಾನಪ್ಪ ಅಂದ್ರೆ ಹಿಂಗ್ ಒತ್ಕೊಂಡಿದ್ದೆ ನೋಡ್ರಿ ಓಂಕಾರನ. ಪಟ್ಟಂತ ಕೈ ಬಡಿಸ್ಬಿಟ್ಟ. ಅದು ಕೈ ಓಂಕಾರನ ಕೈಗೆ ಕೈ ಕಟ್ ಹಾಕಿಲ್ಲ ಬೆಳ್ಳಿದ, ಅದ್ ಬಡದ್ ಬಿಡ್ತು. ಕಣ್ಣ ತೆಗಿಯಕ್ ಬರವಲ್ದಂಗ್ ಸರಿಯಾಗಿ. ಇದು ಒಂದ್ ಕಣ್ಣ ಸ್ವಲ್ಪ ಕೆಳಗ್ ಕೆಂಪುನ ಆದಂಗ ಆಗೈತಿ. ಹಂಗಾಗಿ ನೋಡ್ರಿಪ್ಪ, ಅಕ್ಕನೂರಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕೆ ಅವನೇ ತರ್ತಿ? ಮಳಿ ಆದಂಗ ಆತ್ ರಾತ್ರಿ, ಹಂಗಾಗಿ ಎಲ್ಲ ಬಟ್ಟಿ ತಕೊಂಡು ಒಳಗ್ ಇಟ್ಟಿದ್ದೀವಿ ನೋಡ್ರಿ. ಒಂಬಯ್ಯ ಮಮ್ಮಿ ನೋಡ್ರಿ ಇಲ್ಲಿ ಪಾಪನ ಅವ್ರ ಅಮ್ಮ ಜಾಸ್ತಿ ಬೈತಾರ ತೋರ್ಸ್ಬಾರ್ದು ಅಂತೇಳಿ, ಅವ್ರ ಪಪ್ಪ ಕೂಡ ಬಾಳ ಬಾಳ ತೋರ್ಸ್ಬಾರ್ದು ಅಂತೇಳಿ. ಇನ್ನ ಸಣ್ಣ ಕೂಸ್ ನೋಡ್ರಿ, ಅಮ್ಮಿ ಒತ್ತೋ ಅಮ್ಮಿ ಒತ್ತೋ ಅಂತೇಳಿ ಮಾಡ್ತಾನ. ರುಟೀನ್ ಬೆಳಗ್ಗೆ ರುಟೀನ್ ಸ್ಟಾರ್ಟ್ ಮಾಡ್ಕೊಂಡಿನಿ. ನೋಡೋಣ ಅಂತ ಬರ್ತಾ ಬರ್ತಾ ಯಾವ ತರ ವ್ಲಾಗ್ ತಗೋತೀನಿ ನಾನು ಅಂತ ಹೇಳಿ ಕಂಟಿನ್ಯೂ ಮಾಡ್ತೀನಂತ.
ಅರ್ಧಂಬರ್ಧ ತಗೋ, ನೀ ಚಡ್ಡಿಲ್ಲ ಪಡ್ಡಿಲ್ಲ. ಓ ಇಲ್ಲಿ ಬಿಡಪ್ಪ. ಓ ನಿಮ್ಮ ಮಮ್ಮಿನ ಒತ್ತತಾಳ, ಒತ್ತತಾಳ.
ಸೊಮ್ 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 ಬಾಂಡೆ ತಿಕ್ಬೇಕು ನೋಡ್ರಿ, 9 ಆಗೈತಿ.
ಈಗ ನಮ್ಮ ಮಮ್ಮಿಗೆ ಚಾ ಬೇಕ್ರಿ ಸದ್ಯಕ್ಕ.
ಎಲ್ಲರಿಗೂ ಬೇಕು, ನಮಗ್ ನನಗರ ನಾಷ್ಟ ಆಗ್ಬೇಕಿತ್ತೀಗ.
ಹೋಟೆಲ್ ಹೋಗೋಣ ಮಾಡಿ.
ನನಗರ ನಾಷ್ಟ ಆಗ್ಬೇಕಾಗಿತ್ತು ಈಗ. ಆ ಬಾ
ಎಷ್ಟಕ್ ನಾಷ್ಟ?
ಅಪ್ಪ. ಚುಪ್
ಓ.
ಚುಪ್.
ನೋಡ್ರಿ, ಸೋಮವಾರ ಬೆಳಿಗ್ಗೆ 9:30 ಟೈಮು.
ಚಾ ಕುಡ್ದೀವಿ,
ಏನೇನ್ ಮಾಡಿದ್ರಿ ಈಗ?
ಚಾ ಕುಡ್ದೀವಿ ನೋಡ್ರಿ.
ಲೇಟ್ ಆಗೈತನ್ನೆಲ್ಲ ಚಾ ಮಾಡಿದ್ವಿ ಫಸ್ಟ್ ಚಾ ಕುಡ್ದ್ವಿ. ಈ ರೀತಿ ಬಾಂಡೆ ಇದ್ವು ನಂಗ್ ಒಳಗ ಅಡಿಗೆ ಮನ್ಯಾಗ ಅಡ್ಜಸ್ಟ್ ಆಗೋಲ್ಲವ.
ಇಷ್ಟಿಗ ತಮ್ಮ.
ಇವ ಸೃಷ್ಟಿ ಬಾಳ ದಿನ ಹತ್ಲ ಇದ್ದಕ್ಕಿಗೆ ರೂಢಿ ಆದಂಗ ಆಗೈತಿ. ನೀನ್ ಒಳಗಿನ ಏನಾರ ಮಾಡ್ಕೊ ಸೃಷ್ಟಿ, ನಾನ್ ಬಾಂಡೆ ತಿಕ್ಕೋತೀನಿ ಅಂತ ಹೇಳಿ ಎಲ್ಲಾ ಬಾಂಡೆ ಸ್ವಚ್ಛ ತೊಳ್ತಾ ತೊಳ್ದ ಈಗ ಬಾಂಡೆ ತಿಕ್ಕಕತ್ತೀನಿ ಫ್ರೆಂಡ್ಸ. ಬಾಂಡೆ ತಿಕ್ಕಿ ಏನೈತಿ ನಿವಾಸ ಮತ್ ಕುಂದ್ರದ್ ನೋಡ್ರಿ, ಜಳಕ ಅದೆಲ್ಲ ಮಾಡಾಕ್ ಬರ್ತೈತಿ.
ಸಿಲಿಗ ತಮ್ಮ.
ಏನು ಬಾಂಡೆ ಆದ್ರ ನಡೀತದ ಮಾಡಾಕ, ಸೃಷ್ಟಿ ಒಳಗ ಮಾಡಾಕತ್ತಾಳಕಿ.
ಒಬ್ರ ಮನ್ಯಾಗ ಒಬ್ರಿಗೆ ಸಂಸಂಗಿಲ್ರಿ. ನನ್ನ ಅಂಕರು ಮಾಡಬೇಡ ಸುಮ್ ಕುಂದ್ರಂತಾರ. ನೀರ್ಲಿ ಗಿಡ ಚಾಟ್ ಐತ್ರಿ. ಆ ಕಡೆಮ್ಮೆ ಈ ಕಡೆಮ್ಮೆ ಆ ಕಡೆಮ್ಮೆ ಈ ಕಡೆಮ್ಮೆ ಎಲ್ಲಾದ್ರೂನು ಕೆಲ್ಸದ್ದು ನಂದು ಬಾಳ ಕಮ್ಮಿ ರೇ. ಮಾಡಾಕತ್ತೀವಿ ನೋಡ್ರಿ.
ಎಲ್ಲಿ ಹೋದ್ರು ಹೆಣ್ಮಕ್ಳ ಕೆಲ್ಸ ತಪ್ಪುದಿಲ್ಲ. ಆದ್ರ ಮನಿ ಅಡ್ಜಸ್ಟ್ ಆತಂದ್ರ ದಬಾಶ್ ಹೋಗಿ ಮಾಡ್ಬೋದು. ನಮ್ ರತ್ನ ಹಂಗಿಲ್ಲ ನೋಡ್ರಿ, ಹೆಂಗಾರ ಇರ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ತಾಳಕಿ. ನಾನ್ ಹೋದ್ನಿ ಒಂದೇ ಮಾಡ್ಬೇಕಂತ ಒಳಗ ಅವೆಲ್ಲ ಬಂತ. ನಾವ್ ಊರ್ ಕಡೆ ಮನಿ ಅದ, ಮಾಡ ಪಾಡ ಇರ್ತಾವು, ಎಲ್ಲಾ ಇದ್ದ ಜಗದಾಗ ಸಿಗ್ತಾವು, ಇಡ್ಬೋದ್ ಫ್ರೆಂಡ್ಸ. ಇಲ್ಲೇನು ಮಾಡ ಪಾಡ ಇರಂಗಿಲ್ಲ. ಅವ್ರ ಹೆಂಗ್ ಡಬ್ಬಾಕ್ತಾರೋ ಏನೋ ಬಾಂಡೆ ಏನು ಗೊತ್ತಾಗಿಲ್ಲ. ಸುಮ್ ಬಂದ್ಬಿಟ್ನಿ. ಬಾಂಡೆ ತಿಕ್ತಿಗವ, ನಾನು ಅದೊಂದ್ ಕೆಲಸ ಮಾಡ್ತೀನಿ ಅಂತ ಬಾಂಡೆ ತಿಕ್ಕಕತ್ತೀನಿ ನೋಡ್ರಿ. ಸೃಷ್ಟಿನ ತಿಕ್ಕಿದ್ಲು ನೀನ್ ಒಳಗಿನ್ ಮಾಡಂತ ಹೇಳಿ.
ಇಲ್ಲಿ ನೋಡ್ರಿ, ಸ್ನೇಹ ಓಮನ್ ಎತ್ಕೊಂಡ್ ಕೂತಾಳ್ರಿ. ಇವ್ರಿಬ್ರು ಬೂಟು ಇದು ನಡ್ದೈತ್ರಿ. ಇಲ್ಲಿ ವಾತಾವರಣ ಎಲ್ಲಾ ಚಂದ ಐತಿ ಕರೆ, ಆದ್ರ ಪ್ಯಾಟಿ ಊರ್ ಅಂತೇಳಿ ನೋಡ್ರಿ. ಇದು ಬಾದಾಮಿ ಗಿಡ ರೀ. ಒಂದ್ ಗಿಡನ ಅಂತಿಲ್ರಿ, ಎಲ್ಲಾ ತರದ ಗಿಡನ ಅದಾವ್ರಿ. ಆದ್ರ ಯಾ ಗಿಡ ಇದ್ರೂನು ಕೈಗೆ ಬಾಯಿಗೆ ತಿನ್ನಾಕ ದೌಡ್ ನಿಲ್ಕಂಗಿಲ್ಲ ನೋಡ್ರಿ. ಆ ಕಡೆ ಚರಂಡ್ಯಾಗ ಬಿದ್ದುವು, ಈ ಕಡೆ ಕಂಪೌಂಡ್ ಮ್ಯಾಗ ಬಿದ್ದುವು, ಈ ಕಡೆ ಟೆರ್ಕಸ್ ಮ್ಯಾಗ ಬಿದ್ದುವು ಅಂತೇಳಿ. ಇದು ಪೇರು ಗಿಡ ರೀ. ಇದು ಮುಂದಿಂದು ಮಾನಿ ಗಿಡ ರೀ. ಇದು ನೀರ್ಲಿನ್ ಗಿಡ ನೋಡ್ರಿ. ಸವಿತಾನ್ ಇದ್ರಾಗ ದಿನಾನು ನೋಡ್ತಿರ್ ಕರೆ, ಆದ್ರ ಇದ್ರಾಗ ಚೇಂಜಸ್ ಐತ್ ನೋಡ್ರಿ ಸರುಂದ್ರಾಗ. ನೀರ್ಲ್ ಕಾಯಿನ ಅದಾವ್ರಿ ಒಳಗ, ಆದ್ರ ಇದ್ರಿ ಕಣ್ಣಿಗೆ ಕಾಣಂಗಿಲ್ಲ. ಗೊಂಚಲ್ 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 ಅದಾವ್ರಿ. ಅದ್ರಾಗ ಒಂದ್ 10 ಹಣ್ಣ್ ಆಗ್ಯಾವ್ರಿ, ಉಳ್ಕ್ಯದ್ ಗೊನಿ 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 ಕಾಯಿನ ಅದಾವ್ರಿ. ಹಿಂಗೈತ್ ನೋಡ್ರಿ ಇಲ್ಲಿ ವಾತಾವರಣ.
ಉಪ್ಪ ಕೊಡು ಪಾಪ, ಉಪ್ಪ. ಎಸಿರಿ
ಗೋವಾದ್ ಬೇರೆ ರೀ, ನಾಲ್ ತೋಟದ್ ಬೇರೆ, ಮತ್ ಸೊಲ್ಲಾಪುರದ್ ಬೇರೆ.
ಉಪ್ಪ ಅಪ್ಪ.
ಒಂದು ಏ ಅಪ್ಪ, ಆ ಕಡೆ ಹೋಗ್ಬೇಡ. ಒಂದು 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 ವಾತಾವರಣ ಬಾಳ.
ಆಯ್ತು ಅಂತ ಹೆಚ್ಚು ಉಪ್ಪ ಕೊಡಪ್ಪ, ಉಪ್ಪು ಕೊಡು.
ಅವ ಉಪ್ಪ ಕೊಡ್ತಾನ ತಮ್ಮಗ. ಇಬ್ರು ಕೊಡ್ರಿ ಅಪ್ಪ, ಇಬ್ರು ಕೊಡ್ರಿ. ನೀ ಕೊಡಸ್ರಿ.
ನೀರು ಕೊಡು.
ಓಂಕಾರನ್ಕಿನ ಶ್ರೀದ ನೋಡ್ರಿ ಕಿರಿಕಿರಿ ಜಾಸ್ತಿ. ಈ ಓನರ್ ಮನಿ ನೋಡ್ರಿ, ಕಾರ್ನರ್ ರಸ್ತಾಕೈತಿ. ಈ ಕಡೆ ಬಂದ್ರ ಇಲ್ಲೊಂದು ಒಳಗ ಮನಿಯರ್ ಹೋಗಲ್ಲಿ ಒಂದು ದಾರಿ ಐತ್ರಿ.
ಓಂಕಾರ.
ಓಂಕಾರ ನಗರ್ ರೀ ಇದು ಓಣಿ ಹೆಸ್ರ.
ಏ ನಾನು ದೌಡ ಎದ್ದು ನೀರಿಗೆ ಹಚ್ಚಿನ್ರಿ. ನಮ್ಮ ಕೆಲಸ ಏನಿರ್ತ ಹಂಗೆ ಮಾಡಾಕ ಇನ್ನ ಯಾರು ತಕೊಂಡಿಲ್ಲ, ಮುಚ್ಚಿಟ್ಟಿನಿ. ಆದ್ರೂ ಹಳ್ಳಿ ಊರನ್ಕಿನ್ನ ಪ್ಯಾಟಿ ಊರಾಗ ಚಲೋ ಅಂತಾರ್ರಿ. ಇಲ್ಲಿ ಒತ್ತಾಗಿ ಹೇಳ್ತಾರ್ರಿ. ಅದ ಅಲ್ಲಿ ಮುಂದೆ ಒಳಗೆ ಕಾಣತ್ ನೋಡ್ರಿ, ಎಲ್ಲರಿಗೂ ಗೊತ್ತಾಗತ್ತೆ. ಅದು ಚಿಕ್ಕು ಗಿಡ ರೀ. ಮ್ಯಾಗ ಅವು ತೆಂಗಿನ ಗಿಡ ಅದಾವ್ರಿ. ಎಲ್ಲ ಬಡ್ಡಿ ನೋಡ್ರಿ ಹೆಂಗ್ ಹೋಗ್ಯಾವು. ಇದು ನೀರ್ಲ ಗಿಡದ ಬಡ್ಡಿ ನೋಡ್ರಿ. ಕೆಳಗ್ ಪಾರ್ಕಿಂಗ್ ಅಲ್ಲಿ ಕಾಣಿಸ್ತಾವ ನೋಡ್ರಿ ನೀರ್ಲಣ್ಣು. ನಿಮಗೂ ಕಾಣಿಸ್ತಿರ್ಬೇಕು. ಅಲ್ಲೊಂದ್ ಇಲ್ಲೊಂದ್ ಇಲ್ಲೊಂದ್ ಬಿದ್ದಾವ್ರಿ. ಗಿಳಿ ಕಡಿತಾವ್ರಿ, ಗಿಳಿ ಕಡ್ದು ಒಗಿತಾವು.
ಹಾಯ್, ನಮ್ದು ಪೂರ್ತಿ ಗಿಡ ಹೋಗೈತೆ.
ಎಲ್ಲಿಗೆ?
ಇಲ್ಲಿಂದ.
ಹ್ಮ್.
ಎಲ್ಲಿತ್ತು ಅಲ್ಲಿ ತನ ಐತೆ ಅಲ್ಲಿ.
ಓಂಕಾರ್ಗೊಂದಿಸ್ ನೀರಂತ ಇಟ್ಬಿಡ. ಒಂದು ಕಿರಾಣಿ ಅಂಗಡಿ ಐತ್ರಿ. ಇದು ದೊಡ್ಡ ರಸ್ತೆ ಐತಿ ನೋಡ್ರಿ. ಇದು ಹಿಂಗೆ ದೊಡ್ಡ ರಸ್ತೆ ರೀ. ಮುಂದ ಗಣಪತಿ ಗುಡಿ ಐತಿ. ಇವ್ರು ಓನರ್ ಮನೆ ಮುಂದೆ ಹಿಂಗ ಅದಾವ ನೋಡ್ರಿ ಎಲ್ಲಾ ಗಿಡಗಳು ನೋಡ್ತಾರಲ್ಲ. ಏನು ಸ್ಟೀಲಿಂದ ಹಗಳೆ ಹಾಕ ಚಾಕು ಹೊಡ್ದಾಳ ಅಕ್ಕಿ ಅಂಟಿ. ಬಾದಾಮಿ ಕೈ ಚಂದ, ಬಾದಾಮಿ ಗಿಡ ಚಂದ, ಬಾದಾಮಿ ಏಳ ಗೊನಿ ಚಂದ ಕೋಲ, ಬಾದಾಮಿ ಏಳ ಗೊನಿ ಚಂದ ಕೋಲ. ಹುತ್ತತ್ತಿ ಹಣ ಚಂದ, ಹುತ್ತತ್ತಿ ಕಾಯಿ ಚಂದ, ಹುತ್ತತ್ತಿ ಹಣ ಚಂದ, ಹುತ್ತತ್ತಿ ಕಾಯಿ ಚಂದ, ಹುತ್ತತ್ತಿ ಏಳ ಗೊನಿ ಚಂದ ಸಿ, ಹುತ್ತತ್ತಿ ಏಳ ಗೊನಿ ಚಂದ ಸಿ. ಅಡಕಿಯ ಕಾಯಿ ಚಂದ, ಅಡಕಿಯ ಗೊನಿ ಚಂದ, ಅಡಕಿಯ ಕಾಯಿ ಚಂದ, ಅಡಕಿಯ ಗೊನಿ ಚಂದ, ಅಡಕಿಯ ಏಳ ಗೊನಿ ಚಂದ ಸಿ, ಅಡಕಿಯ ಏಳ ಗೊನಿ ಚಂದ ಸಿ. ನೋಡ್ರಿ ತೆಂಗಿನಕಾಯಿ ಎಂತಿಂತಾವ್ ಅದಾವ್ರಿ. ಅವ್ರ ಏನ್ ಮ್ಯಾಗ ಏರಂಗಿಲ್ಲ ಅರಿಯಂಗಿಲ್ಲ. ಯಾವಾಗ ಅವ್ ಕಾಯಿ ಉದುರ್ತಾವು ಅವ್ರಿಗೆ ಇಲ್ಲಿ ಒಟ್ಟ ಏನಿದ್ರು ಅಡ್ಗಿಗೆ ಕಾಯಿ ಬೇಕ್ರೆ. ಅದ್ರದ್ದ ಭಾಳ ಉಪಯೋಗ ಮಾಡ್ಕೊತಾರ. ಹಸ್ರು ಗಿಡ, ಹಸ್ರು ವಾತಾವರಣ. ಆದ್ರೂ ಮನಿ ಬಿಟ್ಟು ಹೊರಗೆ ಹೋದ್ರಿ ರೋಡ್ ಮ್ಯಾಗ ಒಂದೊಂದ್ ಆಕಳದ ಹೆಂಡಿ ಆ ಕಡೆ ಈ ಕಡೆ ಕಸ ಮುಸುರಿ ಚೆಲ್ಲಿದ್ದು ನೋಡ್ಬಿಟ್ರ ಯಪ್ಪಾ, ಇದ್ದೂರ್ ಲಾಭ ಅಂತ್ರಿ, ಬೇವ್ರ ಲುಕ್ಷನ್ ಅಂತಾರಲ್ಲ ಹಂಗ ಆಗತ್ ನೋಡ್ರಿ ನಮ್ಗ.
ಹಳ್ಳ್ಯಾಗ ಮನ್ಯಾಗ ಹೆಂಡಿದ್ರಿ ಏನು ಅನ್ಸಲ್ಲ ಗ್ವಾದ್ಲ್ಯಾಗ. ಇಲ್ಲಿದೆಲ್ಲ ನೋಡ್ರಿ ವೈಕ್ ಅನ್ಸುತ್ತಿಲ್ಲ.
ವೈಕಲ ಇಲ್ಲಿದು ಬರೇ ಮುಸ್ರಿ ತಿಂತಾವಲ್ಲ, ಅವು ಮುಸ್ರಿ ತಿಂತಾವು ಆಕಳುಗಳು. ಯಾರಾರ ಮತ್ತ ಅಕ್ಕಿ ಇಡುದು ಧಾನ್ಯ ಇಡುದು ಮಾಡ್ತಿರ್ತಾರಲ್ರಿ, ಹಂಗಾಗಿ ಅಪ್ಪಾ ಅನಿಸ್ಬಿಡ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ ಓಂಕಾರ್ಗ ಇಲ್ಲಿ ಜೋಳಿಗೆ ಕಟ್ಟೀವಿ.
ಅದೇ ಆಯಿ, ನಿನ್ನೆ ಜೋಕಾಲಿ ತಕೊಂಡಿದ್ರೆ ಎಷ್ಟು ಖುಷಿಯಿಂದ ಆಡತ್ತಿದ್ನಿ, ಇವತ್ತು ಹೋಗೋಣ.
ಆಡ್ತಿದ್ದವ ನಿನ್ನೆ ಮತ್ತ.
ಇವತ್ತು ಹೋಗೋಣ.
ದಿನ ಅದೇ ಮಾಡೋದೈತನ
ಇಲ್ಲ.
ನೋಡ್ರಿ. ಕಟ್ಟಿವಪ್ಪ ಅಂದ್ರ ನಮ್ಮ ಶ್ರೀ ಪಿಲ್ಲೆ ಒಟ್ಟ ತಾನೇ ಆಡ್ಬೇಕನ್ನವ, ತಾನೇ ಹತ್ಬೇಕನ್ನ. ಎಲ್ಲಿ ತಳಗ ಒಂದೆರಡ ಬಿದ್ದಾವ, ಐಕೊಂಬೋಗಪ್ಪಿ ನೋಡಮ್ಮ. ತಳಗ್ ನೀರ್ಲಣ್ಣು ಬಿದ್ದಾವಲ್ಲ, ಐಕೊಂಬೋಗು. ಯವ್ ಎಲ್ಲಾ ಮಾಡ್ಕೊಂಡಿಂದ ಕುಲ್ಲ ಇದ್ದಾಗ ಅದು ನೋಡವ ನೀರ್ ಹಾಕಕತ್ತೇನ ಶ್ರೀ. ಬಾತ್ರೂಮ್ನ್ಯಾಗ ಬಕೆಟ್ನ್ಯಾಗ ನೀರ್ ತುಂಬ್ಯಾರನ, ಅವ್ ನೀರ್ ಹಾಕಕತ್ತಾನ ಯವ್ವ. ನೋಡ್ರಿ ಇಲ್ಲಿಂದ ಇದು ಸ್ಟಾರ್ಟ್ ಗಿಡ. ಎಲ್ಲಿ ಗಿಡ ಇಲ್ಲ ಅಂತೀರಿ, ಯಾಕಡೆ ಗಿಡ ಇಲ್ಲದ ಜಾಗ ಐತಿ ನೋಡ್ರಿ. ಒಟ್ಟ ಎಲ್ಲಾ ಕಡೆನೂ ಗಿಡ ರೀ. ಅವ್ರವ್ರ ಕಂಪೌಂಡ್ನ್ಯಾಗ ಅವ್ರವ್ರ ಮನಿ ಮುಂದ. ಅಂದ್ರೆ ಇದು ಹೊಸ ಏರಿಯಾ ಆಗತ್ ನೋಡ್ರಿ ಸೊಲ್ಲಾಪುರ. ನಮ್ ಸವಿತಾರದ ಬಾಳೆ ವಯಸ್ಸದಾಗ ನಟ್ ನಡುರೆ ಇದು ಹೊಸ ಊರ್ರಿ. ದೇವ್ ದೇವ್ನಂತ ಜಾಗ ಅದಾವು. ಎಲ್ಲಿ ತನ ನೋಡ್ರಿ ನೋಡ್ರಿ ನೀವು, ಒಟ್ಟ ಗಿಡ ನೋಡ್ರಿ ಕಾಣಿಸುತ್ತಲ್ರಿ. ಅಲ್ಲಿ ನಿಮಗ್ ಕಾಣಿಸ್ತಾವಿಲ್ರಿ, ಪಾರ್ಯಾಳ್ ಕುಂತಾವ್ ನೋಡ್ರಿ. ಎಲ್ಲಿ ಅಂದ್ರ ಇಲ್ಲಿ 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 ಪಾರ್ಯಾಳ್ ಕುಂತಾವ್ ನೋಡ್ರಿ ತಳಗೊಳಗ. ಅದು ಪಾರ್ಯಾಳದು ಇದು ಐತಿ ಏನೋ ಗೊತ್ತಿಲ್ರಿ, ಹಿಂಗೈತಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಹಾಯ್ ಮಾಡ್ಪಿಲು. ಏನ್ ತಿನ್ನಾತಿರಿ?
ದೋಸೆ.
ಇಡ್ಲಿ ತಿನ್ನಾತಿ, ದೋಸೆ ದೋಸೆ.
ದೋಸೆ.
ಮತ್ತೆ ಅದ್ರ ಜೊತೆಗೆ ಏನ್ ಮಾಡಿದಪ್ಪ ಸ್ಪೆಷಲ್?
ದೋಸೆ ದೋಸೆ.
ದೋಸೆ ದೋಸೆ.
ಸ್ಪೆಷಲ್ ನೋಡ್ರಿ, ಸಾರಿ, ತಿಳಿ ಸಾರು. ಚಟ್ನಿ ತೋರ್ಸವ ಅಂಟಿ.
ಚಟ್ನಿ ಮಾಡೈತಿ.
ಅದು ನಿನ್ಗೆ ಈಗ ಬೇಕಾಗಿತ್ತಾ? ಬೇಕಾಗಿತ್ತಾ? ಹಂಗ್ ಮಾಡಬಾರ್ದು ಅಮ್ಮ ಇಲ್ಲವ.
ನಮ್ಮ ಓಂಬಯ್ಯ ನೋಡ್ರಿ ಇಲ್ಲಿ ಆಟ ಆಡತ್ತಾನ. ನಮ್ ಸಿರಿ ಏನೈತಿ ಇಲ್ಲಿ ಕುಂತಾನ. ಜಳಕ ಮಾಡಿಸ್ಬೇಕು, ನಾನು ಕೂಡ ಜಳಕ ಮಾಡ್ಬೇಕು. ಮಮ್ಮಿ ಜಳಕ ಆಗೇತಿ, ನಾಷ್ಟಾ ಮಾಡಾಕತ್ತಾರ.
ಬಂದ.
ಇಲ್ಲಿ ನೋಡ್ರಿ ನಮ್ಮ ಅಕ್ಕ ದೋಸೆ ಹಾಕಾಕತ್ತಾಳ.
ದೋಸೆ ಅಮ್ಮ ದೋಸೆ ಅಂತೇಳಿ.
ಯಾಕ ದೋಸೆ ಎಲ್ಲ ತಗೊಂಡ್ಮ್ಯಾಗ ಹಾಕಲ್ ನೀ ದೋಸೆ?
ಏನ್ ಮಸಾಲೆ ದೋಸೆ ಮಾಡಿದ್ರೆ ಅಷ್ಟೇ ಆ ಅಂಚನೆ ಮಾಡ್ತೀನಿ.
ಇರ್ಲಿಕ್ಕೆ ಇದ್ರಾಗ ಹಾಕ್ತಿಯಾನು?
ಈ ಎದಕ್ಕರ ಪಡ್ಡಿಗಂತ ಹಾಕಿರ್ತೀನಿ, ಹಿಟ್ಟು ಉಳಿದಿರ್ತೈತ್ಲ.
ನೀ ಜಾಸ್ತಿ ಚಪಾತಿ ಅದ್ ಮಾಡ್ತಿಲ್ಲ, ಹಂಗಾಗಿ ಹಂಚು ಇದಕ್ಕೂ.
ಇದು ಬರೀ ಓನ್ಲಿ ಚಪಾತಿಗ ಅಷ್ಟೇ. ಇದು ಚಪಾತಿಗ ಏನ್ರ ಎಣ್ಣೆಗ ಸ್ವಲ್ಪ ಮೆಣಸಿನ್ಕಾಯಿ ಉರಿತಿಯಲ್ಲ,
ಅದಕ್ಕ ಹಂಚು ನಾಸ್ಟಿಕ್ ಆದಂಗ ಆಗ್ಬಿಟ್ಟದ ಅದು.
ನಾನ್ ಸ್ಟಿಕ್ ಆದಂಗ ಆಗೈತಿ. ಎಣ್ಣೆ ಯೂಸ್ ಮಾಡಿ ರೊಟ್ಟಿಗೆ ಅವು ಕೊಟ್ಟ ಅಲ್ಲ ಇನ್ನೊಂದು ಕೆಬ್ಬಣ್ಣ ಹಂಚು, ಅದಷ್ಟೇ ಯೂಸ್ ಮಾಡ್ತೀನಿ. ಹಂಗಾಗಿ ಇದು ಏನ್ ನಮಗ ದೋಸೆ ಆರಾಮಾಗಿ. ಮೊದಲಾದ್ರೆ ನಾ ರೊಟ್ಟಿ ಇದ್ರಾಗ ಮಾಡ್ತಿದ್ನಲ್ಲ, ಅವಾಗನು ಹೇಳ್ತಿದ್ದು. ಅಂದ್ರೆ ಚಪಾತಿ ಮಾಡಿದ ದಿನ ದೋಸೆ ಹಾಕಿದ್ರೆ ಹೇಳ್ತಿದ್ದು. ರೊಟ್ಟಿ ಮಾಡಿದ ದಿನ ಹಾಕಿದ್ರೆ ಬೀಳ್ತಿದ್ದಿಲ್ಲ. ಒಂದ್ ನಾಲ್ಕೈದು ದೋಸೆ ಹಾಕತನ ಜೀವ ತಿಂತಿದ್ದು. ಹಿಂದಗಡೆ ನಾರ್ಮಲ್ ಆಗಿ ಹೇಳ್ತಿದ್ದು. ನೋಡ್ರಿ, ಎಲ್ಲಾರ್ಗಿನು ಸ್ವಲ್ಪ ದೋಸೆ ಮಾಡ್ಕೊಟ್ಟೆ. ಒಂಚೂರ್ ಕಡಿಮೆ ಬೀಳ್ತದನ ಹಿಟ್ಟನ್ನ ಅನ್ಸಿತ್ತು. ಅದಕ್ಕ ಒಂಚೂರು ಇದನ್ನ ಹಾಕಿನ್ರಿ, ರವಾ. ಈ ರವಾ ಮಿಕ್ಸ್ ಮಾಡಿದೆ.
ಹೌದನ?
ಕ್ರಿಸ್ಪಿಯಾಗಿ ನೋಡ್ರಿ, ಕಲರ್ ಎಷ್ಟ್ ಮಸ್ತ್ ಬಂದ ನೋಡ್ರಿ ರವಾ ಹಾಕಿದ್.
ಹೌದು.
ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದ.
ಮುಂಜಾನೆ ನೋಡ್ರಪ್ಪ, ನಿಮಗ ತೋರ್ಸಿದ್ನಿ ಹೆಂಗಿತ್ತು ಅವತಾರ ಅಂತೇಳಿ. ಅವ್ರ ಮನೆ ಅವ್ರಿಗೆ ಗೊತ್ತಿರ್ತದ ಅಂತಾರಲ್ಲ, ಆಗ ಈ ತರ ನೀಟಾಗ ಮಾಡಿದ್ ನೋಡ್ರಿ ಎಲ್ಲ. ನಾನ್ ಇಡ್ತೀನಿ ಅಂದ್ರೆ ನನ್ಗೇನು ಗೊತ್ತಾಗ್ತಿದ್ದಿಲ್ಲ. ನೋಡ್ರಿ ಇಲ್ಲಿ ಮನಿ ಮುಂಜಾನೆ ತೋರ್ಸಿದಾಗ ಹೆಂಗಿತ್ತಲ್ಲ, ಇವಾಗ ಹೆಂಗೈತ್ ನೋಡ್ರಿ. ಅವ್ರ ಮನಿದ್ ಅವ್ರಿಗೆ ಗೊತ್ತಿರ್ತದ ಅಂತ ಹೇಳ್ತಾರಲ್ಲ, ಸುಳ್ಳಲ್ಲ. ಹೆಂಗ್ ಕಾಲ್ ಇಡಾಕ್ ಸಂದ್ ಇದ್ದಿದ್ದಿಲ್ಲ. ನಾ ಹೊರಗ್ ಬಾಂಡೆ ಅದಕ್ಕೆಲ್ಲ ತಿಕ್ಕಕತ್ತಿದ್ನಲ್ಲ, ಅಷ್ಟೊತ್ತಿಗೆ ಒಳಗಿದೆಲ್ಲ ನೀಟಾಗ ಮಾಡಿ ಇಟ್ಲು. ಗಿಜಿ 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 ಗಿಜುಗನ ಗೂಡು ಆದಂಗಾಗಿತ್ತು. ಆ ಸೃಷ್ಟಿದು ಇಷ್ಟ ಹತ್ತೊಳಗ ಎಲ್ಲ ಚಂದಾಗ ಇಟ್ಟಾಳ, ಮಾಳ ಹತ್ತಾಳ ನೋಡ್ರಿಪ್ಪ. ಕಡೆ ದೇವ್ರದೈತಿ ಹಂಗೆ.
ನಮ್ಮ ಅಡಿಗೆ ಮನಿ ಬಾಳ ಪುಟ್ಟದಾಗ ಐತಿ ನೋಡ್ರಿ. ನಮ್ಗ ಅಡಿಗೆ ಮನಿ ಹತ್ಯಾನ್ ಮನ್ಯಾಗ ಮಾಡಿ ರೂಢಿ ಐತಿ. ಆದ್ರ ಮೊದಲಿನ ಮನಿಕಿನ ಇದು ಇಷ್ಟೇ ನೋಡ್ರಿ, ಇದು ಇಷ್ಟೇ. ಇಷ್ಟ್ರಾಗೆ ಇಟು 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 ಇದು ಮಾಡ್ಯಾರಿ ಪ್ಲೌಡಿಂದ.
ಬುವ ಅಲ್ಲಿ ತಡಿ ಕೊಡ್ತಿ ತಡಿ. ಸ್ನೇಹಕ್ಕೆಲ್ಲ? ಆ?
ಈಗ.
ಎಲ್ಲ ನೋಡ, ಮಮ್ಮಿ ಕೊಡ್ತಾ ಹೊರ್ತು. ಕುಡಿ.
ಕುಡಿ ಮತ್ತ.
ಏನತ್ತವ ಅದ ದೋಸೆನೆ?
ಉಡುಪಿಯವ್ರ ಕ್ಯಾಂಟೀನ್ ಹಾಕಿದ್ರ ಹಿಂಗ ಹಾಕಿದ್ ಒಂದ್ ದೋಸೆ.
ಹ್ಮ್ ಹ್ಮ್ ಕೈಲೆ.
ರುಬ್ತಿದ್ರ ಅವಾಗ.
ಆ ಟೇಸ್ಟ್ ಬೇರೆ ಇಟ್ಟು.
ಕಲ್ಲಾಗ. ಈಗ ಇವು ಹಿಂಗಾಗಿತ್ತು. ಇನ್ನು ಪಡ್ಡು ಸೂಪರು, ದ್ವಾಸೆನು ಸೂಪರ್. ಆದ್ರೆ ಯಾವಾಗ್ಲೂ ಹಾಕಿದ್ರೆ ಸ್ವಲ್ಪ ಹಿಂಗಾಗತ್ರಿ. ಮೊನ್ನೆ ನೀನು ಮಾಡಿದ್ದೆ, ಅಷ್ಟೇನ್ ಟೇಸ್ಟ್ ಅನ್ಸಿದ್ದಿಲ್ಲ. ಹೌದಿಲ್ಲ? ಮನೆ ಆಗದಾ? ಸೂಪರ್ ಅದ ನೋಡ್ರಿ ದ್ವಾಸೆ ಅಂಕಲ್. ಈ ಸಾರಿಗೆ, ಚಟ್ನಿಗೆ, ದೋಸೆಗೆ ಸೂಪರ್.
ಓ ರೇಪು ಓಮಯ್ಯ.
ನೋಡ್ರಿ, ನಾಷ್ಟಾ ಮಾಡಿ ಸಾರ್ ಕುಡಿಯತ್ತ ನಮ್ಮ ಮಮ್ಮಿ.
ಸಾಕಪ್ಪು.
ಸಾರ್ ಚಂದಾಗಿತ್ತು, ಹಿಂಗಾಗ್ಬೇಕ್ ಚಂದ. ನಮಗ್ ಚಟ್ನಿ ಅಷ್ಟೇ ಸೇರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆ ಬಾದಾಮಿ ಗಿಡ. ಶ್ರೀ ಕಾಯಿ ಎಲ್ಲದಾವ? ನಮ್ ಶ್ರೀ ಗೊತ್ತಲ್ಲ, ಅಲ್ಲಿ ಕೋಳೂರೊಳಗ ಕಾಯಿ ಕಾಯಿ ಅಂತೇಳಿ. ನಂಗ್ ಒಡ್ಯಾಕ್ ಜಾಗ ಇಲ್ರಿ, ಇರ್ಲಿಕ್ಕಂದ್ರ ಗಿಡದಾಗ ಅರ್ಧ ನಾನೇ ಖಲಾಸ್ ಮಾಡ್ತಿದ್ನಿ. ಎಷ್ಟ್ ಕಾಯಿ ಅದ ನೋಡ್. ಜಾಗ ಇರ್ಲಾರ್ದಕ್ಕ ಸುಮ್ ಬಿಟ್ಟಂಗ. ಮ್ಯಾಗ ಆಗುತ್ತಲ್ಲ, ಇಲ್ಲಿ ಕುಂತ್ ಹೊಡದ್ರ ಟಕ್ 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 ಅಂತ ಅವಾಜ್ ಬರ್ತೈತಿ. ಅದಕ್ಕಂತೇಳಿ ಸುಮ್ಮ ಆದಂಗ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ. ಇವತ್ತ ಪಲಾವು ನಾನ್ ಮಾಡ್ಬೇಕಂತೆ. ಚಮಚ ತಗೊಂಡಿಲ್ಲ ನಾನು ಶಾನೆ. ನನ್ ಮಾಡಂದ್ರೆ ಈಗ ಮಧ್ಯಾಹ್ನದ ಊಟಕ್ಕಿದ್ರೆ ಪಲಾವು, ಸಂಜಿಕ ಪಾವ್ ಭಾಜಿ ಮಾಡ್ತೀನಿ ಅಂದ ಅಕ್ಕ. ಅಕ್ಕಿ ಎಲ್ಲ ಹೊರಗಡೆ ಹೆಚ್ಚಾಕತ್ತಾಳ. ತ್ರೀ ಪೂರ್ತಕ ಮಧ್ಯಾಹ್ನ 3 ಒಂದ್ರ ಮ್ಯಾಗ ಆಗೈತಿ. ನಾವು ನಾಷ್ಟಾ ಲೇಟ್ ಮಾಡಿವಲ್ಲ, ನಡಿತೈತಿ. ನಮ್ ತ್ರೀ ಹತ್ತು ಇದು ಆಗಂಗಿಲ್ಲ. ತ್ರೀ ಪೂರ್ತಕ ಎರಡ್ ರೊಟ್ಟಿ ಮಾಡಿದ್ಲು ಸೃಷ್ಟಿ. ಒಂದ್ ರೊಟ್ಟಿ ಹಾಕಿ ಉಣ್ತೀನಿ, ಏನೋ ಒಂದ್ ರೊಟ್ಟಿ ಉಳೈತಿ, ನಿಮ್ ಮಮ್ಮಿ ಉಣ್ತಾಳ. ಒಂದ್ ಸ್ವಲ್ಪ ಪಲಾವ್ ಮಾಡ್ಬಿಡು ನೀನೇ ಅಂತಂದ. ಹೆಂಗ್ ಮಾಡ್ತೀನಿ ನಾವ ಗೊತ್ತಾಗಲ್ಲ ನೋಡತ್ತೇಳಿ ಮಾಡಾಕತ್ತೀನಿ ಫ್ರೆಂಡ್ಸ್. ತುಂಬಾ ಸಿಂಪಲ್, ಬಾಳ ಕಾಯಿಪಲ್ಯ ಏನಿಲ್ಲ, ಎಲ್ಲಾ ಜಾಸ್ತಿ ಪಾವ್ ಬಜ್ಜಿಗೆ ತಗೊಂಡಾಳ ಮಾಡಾಕ. ನಾನು ಬರೀ ನನ್ನ ವಿಡಿಯೋದಾಗ ನೋಡಿದ್ನಿ, ಒಂದ್ ಎರಡ್ ಸಲ ಪಾವ್ ಬಜ್ಜಿ ಮಾಡೀನಿ. ಚಮಚ ತಗೊಂಬರ್ತೀನಿ ತಡಿ, ಕಟ್ ಮಾಡಿ ಅಷ್ಟೇ. ಸ್ಟಾರ್ಟ್. ಚಮಚ ತಗೊಂಬಂದೆ ನೋಡ್ರಿ. ಅಲ್ಲ ಪೇಸ್ಟ್ ಇದ್ದಿದ್ರೆ ಮಸ್ತ್ ಇರ್ತಿತ್ತು. ಅಲ್ಲ ಪೇಸ್ಟ್ ಇಲ್ಲಲ್ಲ?
ಐತಿ.
ಇಲ್ಲ.
ಇಲ್ಲಿತ್ತು ಮೊನ್ನೆ.
ನೋಡ್ರಿ, ಅಲ್ಲ ಪೇಸ್ಟ್ ಸ್ನೇಹ ಹುಡುಕಿ ಕೊಟ್ಟಳು. ಇಲ್ಲ ಅಂತ ಅನ್ಕೊಂಡಿದ್ನಿ. ಉಳ್ಳಾಗಡ್ಡಿ ಹಾಕಿಲ್ಲ, ಅಲ್ಲ ಪೇಸ್ಟ್ ಈಗ ಹಾಕ್ಬೇಕು, ಈಗ ಹಾಕಿದ್ರೆ ಚಂದ ಅನ್ಸುತ್ತದು. ಅಂದ್ರ ನಿನ್ ಸಂತಿಗೆ ಹೋಗಿದ್ವಲ್ಲ ಸ್ನೇಹ, ಅಲ್ಲಿ ನಿಮ್ಮ ಮಮ್ಮಿ ಅಲ್ಲ ಪೇಸ್ಟ್ ಮಾಡಾಕ ಅಲ್ಲ ಅಂತ ಉಳ್ಳಾಗ ಬೆಳ್ಳುಳ್ಳಿ ತೋತ್ತೀನಿ ಅಂತ ತೋಂದಲ್ಲ. ಮನ್ಯಾಗ ಇಲ್ಲನ, ಅದಕ್ಕೆ ತೊಗೊಂಡ್ಬಿಡು ಅನ್ಕೊಂಡಿದ್ನಿ. 10 ರೂಪಾಯಿ ಪಾವ್ ಬಜ್ಜಿಗೆ ಅದಕ್ಕೂ ಆಗಲ್ಲ. ಬಾಳ ಮಾಡ್ಬೇಕಲ್ಲ ಪಾವ್ ಬಜ್ಜಿ. ಇನ್ನೊಂದ್ ಏನಂದ್ರ ಫ್ರೆಂಡ್ಸ್, ಪಾವ್ ಬಜ್ಜಿ ಎರಡ್ ಸಲ ಮಾಡಿ ನಾನು. ನಾನು ನೋಡೋದಾಗ ಮುಂಚೆಲಿಂದ ನೋಡ್ಕೊತ ಬಂದಿರೋರ್ಗೆ, ಅಳಗಾಡ್ಸ್ಬೇಡ ಮೊಬೈಲ್, ಮುಂಚೆಲಿಂದ ನೋಡ್ಕೊತ ಬಂದಿರೋರ್ಗೆ ಗೊತ್ತಾಗುತ್ತ. ಎರಡ್ ಸಲ ಮಾಡೀನಿ ನಾನು ಕೂಡ, ಮಸ್ತ್ ಮಾಡಿದ್ನಿ. ನಮ್ಮ ಅಕ್ಕ ಕೇಳೇ ನಾ ಮಾಡೀನಿ ಅಂತ ಹೇಳಿದ್ದೆ, ಮಸ್ತ್ ಮಾಡ್ತಾಳ ಅಕ್ಕ. ಹಾ, ಸ್ಮೆಲ್ಲ ಮಸ್ತ್ ಮಾಡ್ತಾಳ ಆಕಿ. ಇವತ್ ನಾನು ಮೊನ್ನೆ ರತ್ನಕ್ಕದ ಬಂದಾಗ ಕೂಡ ಅವರೆಲ್ಲ ಎಂಜಾಯ್ ಮಾಡತ್ತಾರ ಅಂತ ಹೇಳಿದ್ನಿ. ಅದಕ್ಕಾಗಿ ಇವತ್ತ ನಾನು ಮಾಡ್ತೀನಿ ಅಂತ ಹೇಳಿ ಮಾಡಾಕ ರಾತ್ರಿಗದು. ಆದ್ರೆ ಅದೆಲ್ಲ ಹೆಚ್ಕೊಂಡು ಬಾಳ ಟೈಮ್ ನಡೀತದ ನೋಡಿ, ಎಲ್ಲಾ ತರ ಹೆಚ್ಚುದು, ತೊಳಿದು, ಕುದಿಯಕ್ಕೆ ಬಾಳ ಟೈಮ್ ಬೇಕದನ್ನ. ಒಂದ್ಸಲ ಅಲ್ಲ, ಎರಡ್ ಸಲ ಆಗುತ್ತದು. 5 ಲೀಟರ್ ಕುಕ್ಕರ್ದಾಗ ಅಷ್ಟು ಒಮ್ಮೆ ಇಡಂಗಿಲ್ಲ ಕುದಿಯಾಕ, ಎರಡ್ ಸಲ ಆಗುತ್ತಲ್ಲ. ಹಂಗಾಗಿ ಈ ಎರಡ್ ಸಲ ಕುದಿಸಿ ತೆಗೆದಿಟ್ಟ ಸಂಜೆನಾಗ ಒಂದ್ ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ಮಾಡೀವಿ. ಕುದಿಸಿ ಎಲ್ಲಾ ಮಾಡಿಟ್ಟು ಹೋದಂಗ ಸಂಜೆನಾಗ ಏನೈತಿ, ಬರೀ ಒಗ್ಗರಣೆ ಹಾಕೋದು, ಕುದಿಸೋದು ಅಷ್ಟೇ ಇರುತ್ತ. ಮತ್ ಪಾವ್ ಹೊರಗಿನ ಪಾವ್ ತಗೊಂಡಿರ್ತೀವಲ್ಲ, ಏನು ಜಾಸ್ತಿ ಕೆಲ್ಸ ಹತ್ತಂಗಿಲ್ಲ. ಆದಷ್ಟು ಮಾಡ್ತೀನಿ ಅಂತ ಹೇಳ.
ಆಯ್ತು ಸರಿ ಅಂತ ಹೇಳಿ ನಾನು ಸ್ವಲ್ಪ ಪಲಾವ್ ಮಾಡೋದು ನನ್ ಜವಾಬ್ದಾರಿ ಕೊಟ್ಟಾಳ. ಎಷ್ಟು ಪಲಾವ್ ಮಾಡತ್ತೀನಿ ತೆಗಿ ಫ್ರಿಜ್ ತೋರಿಸ್ತೀನಿ. ಹೆಚ್ಚ ಏನು ಜಾಸ್ತಿ ಇಲ್ಲ, ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಒಂದ್ ಬಟಾಟೆ ಹಾಕಿನಿ, ಮತ್ತೇನಿಲ್ಲ, ಅಲ್ಲ ಪೇಸ್ಟ್ ಹಾಕಿನಿ. ಇಷ್ಟೆಲ್ಲ ಮಸಾಲೆ ಅದ ನೋಡ್ರಿ. ಇದ್ರಾಗ ಎಲ್ಲಾನು it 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 ಮಸಾಲೆ ಹಾಕಿದ್ನಿ ಅಂದ್ರೆ ಪಲಾವು ಗಿಚ್ಚದಂಗ ಆಗುತ್ತೆ. ಇಲ್ಲದ ನೋಡ್ರಿ, ಎಲ್ಲ ಇಟ್ it it ಹಾಕ್ತೀನಿ, ಚಂದ ಆಗ್ತೈತಿ ಪಲಾವ್. ಹೊರಗಡೆ ನಿಮ್ಮ ಮಮ್ಮಿ ಒಂದಿಷ್ಟು ವಿಡಿಯೋ ಮಾಡ್ಕೊಂಡ್ ಬಾ.
ನೋಡ್ರಿ, ಇಲ್ಲಿ ನಮ್ಮ ಮಾಯಿ ಅರ್ಬಿ ಹಿಂಡಾಕತ್ತ.
ಗೋಕರ್ಣ ಚಂದ ಐತದಿಲ್ಲವ ಸಮುದ್ರ. ಮುರುಡೇಶ್ವರದಾಗ ನಾವು ಒಮ್ಮೆ ಹೋಗಿದ್ವಲ್ಲ, ಅಲ್ಲಿ ಹೋಗ್ಲೇ ಇಲ್ಲ ನಾವು.
ಇದ್ರಾಗ ಉಡುಪ್ಯಾಗ ಚಂದ ಐತಿ ಬಾರಿ. ಉಡುಪಿಯಾಗ ಸಾಂಬಾರ್ ಬರ್ರಿ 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 ಅಂದ್ರು ಬಿಡ್ತಿದ್ದಿಲ್ಲ ನಾವು.
ನಾವು ಉಡುಪಿಯಾಗ ಸಮುದ್ರ ಹೋಗಿಲ್ಲ ಅಲ್ಲಿ ಯಾರ.
ಮಮ್ಮಿ ಮಾತಾಡಂತ ಸುಮ್ ನಿಂತೀನಿ ನಾನು.
ನನಗ ಗೊತ್ತೇ ಇಲ್ಲ ನೀ ಕ್ಯಾಮರಾ ತಗೊಂಡ್ ನಿಂತಿದ್ದು.
ಮಾಯಿ ಬೋಲ್.
ಅಯ್ಯ ಮಾಯಿ, ಮಾಯಿ ಏನ್ ಪಿ ಪಾವ್ ಬಜ್ಜಿ ನಮ್ ತಂಗಿಗೆ ಫೇವ್ರೇಟ್ ರೀ ಫ್ರೆಂಡ್ಸ್. ಅಲ್ಲಿದ್ದಾಗ ಹೇಳಿದ್ ನನಗ, ಯಾಕ ನೀ ಪಾವ್ ಬಜ್ಜಿ ಮಾಡ್ದಾಗ ಬಿಡ ಹಾಕಿರ್ತೆ. ಏ ಪಿಲ್ಲೆ ಬಿಡು ಬಿಡು ಮುಕ್ಕೊಂಡನ್ರಿ.
ಹೊಟ್ಟೆ ಕಡಿತೈತಿ ನಿಮ್ಗೆ.
ಪಾವ್ ಬಜ್ಜಿ ಮಾಡ್ದಾಗ ವಿಡಿಯೋ ಹಾಕಿರ್ತಿಲ್ಲ, ನಂಗೆ ಯಾವಾಗ ತಿನ್ಬೇಕಂತ ಅನ್ಸಕತ್ತೈತಿ ಅಂತ ಅಂತಿದ್ದಳ್ರಿ. ಅದಕ್ಕಂತೇಳಿ ಈಗ ತಂಗಿ ಪಲಾವ್ ಮಾಡತ್ತಾಳ್ರಿ. ನೀ ಪಲಾವ್ ಮಾಡವ, ನಾ ಪಾವ್ ಬಜ್ಜಿಗೆಲ್ಲ ರೆಡಿ ಮಾಡ್ತೀನಿ. ಸೀಟಿ ಹೊಡಿಸಿಟ್ವಿ ಅಂದ್ರ ಒಗ್ಗರಣೆ ಲಗುಟ್ ಹಾಕೊಂಡ್ ಬರ್ತೈತಿ. ಇಲ್ಲಿ ಬರೀ ಅದೇ ಕೆಲಸ ಕೆಲಸ, ಬರೀ ಅದ್ರಾಗೆ ಟೈಮ್ ಹೋದಂಗ ಆಗ್ಬಿಡ್ತೈತಿ. ಅದಕ್ಕೆ ಈಗ ಮಧ್ಯಾಹ್ನ ಪುಲಾವ್ ರೀ, ರೊಟ್ಟಿನೂ ಅದಾವು, ಮೊಸರುನೂ ಐತಿ, ಶೇಂಗಾ ಚಟ್ನಿನೂ ಐತಿ. ರೊಟ್ಟಿ ಮೊಸರು ಮತ್ತು ಆಮೇಲೆ ಪುಲಾವ್ ಹಾಕೊಂಡು ಊಟ ಮಾಡಿದ್ರೆ ಬರ್ತಂತೇಳಿ ಈಗ ತಂಗಿ ಅದು ಮಾಡತ್ತಾಳ್ರಿ. ನಾನು ಇದಕ್ಕೆ ರೆಡಿ ಮಾಡ್ಕೊಂಡು ಇದು ಕುಕ್ಕರ್ನಾಗ ಹಾಕಿ ಇಟ್ಬಿಟ್ನಂದ್ರಿ ಒಂದು ಏಳೆಂಟು ಸೀಟಿ ಬೇಕ್ರಿ ಮ್ಯಾಗ. ಒಂದ್ ತಾಸು 1.5 ತಾಸು ಟೈಮ್ ಐತಲ್ಲ.
लागला तर बघ तू पिल्या.
ಎಕ್ಸ್ಟ್ರಾ ಟೈಮ್ ತಗೊಂಡು ಸಣ್ಣ ಉರಿ ಇಟ್ಟು ಕುದಿಸಿದ್ರ ಚಂದ ಕುದಿತೈತ್ರಿ. ನೈಸಾಗಿ ಪಾವ್ ಬಜ್ಜಿ ಮಸ್ತ್ ಆಗುತ್ತೆ. ಅಲ್ಲಿದ್ದಾಗ ಆರ್ಡರ್ ಮಾಡಿ ಹೇಳಿದ್ಲಕ್ಕಿ, ಅದಕ್ಕೆಲ್ಲ ಕಾಯಿಪಲ್ಯದೆಲ್ಲ ತೊಗೊಂಡು ಬಂದೀನ್ರಿ. ಈಗ ಅದ್ರದ್ದು ವ್ಯವಸ್ಥೆ ನಾನು ಮಾಡಕತ್ತೀನಿ ನೋಡ್ರಿ. ಅವ್ರ ರುಚಿ ನಾವು, ನಮ್ಮ ರುಚಿ ಅವರು, ಒಬ್ರಿಗೊಬ್ರು ಶೇರ್ ಮಾಡ್ಕೊಳಕತ್ತೀವಿ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಸ್ನೇಹಿತರೆ, ಕಮೆಂಟ್ ಮಾಡ್ರಿ ಅಭಿಪ್ರಾಯನ. ನೀವು ರಜೆಯೊಳಗ ಯಾವ ಊರಿಗೆ ಹೋಗಿದ್ರಿ, ಏನು ಯಾವ ಥರ ಸುತ್ತಿನ ಎಂಜಾಯ್ ಮಾಡಿದ್ರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮಗೂ ಖುಷಿ ಅಂತ ಅನಿಸ್ತೈತಿ. ಮತ್ತೆ ಸಿಗೋಣ.